BJP ಅಂದರೆ ಬುರುಡೆ ಜನರ ಪಕ್ಷ ಅಂತ. ಸುಳ್ಳು ಹೇಳೋದ್ರಲ್ಲಿ ಅವರು ನೀರು ಕುಡ್ದಂಗೆ. ಆ ಸುಳ್ಳು ಹೇಳಿಲ್ಲ ಅಂದರೆ ತಿಂದಿರೋ ಅನ್ನ ಜೀರ್ಣ ಆಗಲ್ಲ ಅವ್ರಿಗೆ. ಇದೇ BJP ಸರ್ಕಾರ ಇದ್ದಾಗ 4 ವರ್ಷ ಪೊಲೀಸ್ ನೈತಿಕಗಿರಿ ಯಾರು ಮಾಡ್ತಾಯಿದ್ರು? BJP ಕಾರ್ಯಕರ್ತರು ಮಾಡ್ತಾಯಿದ್ರು, ಬಜರಂಗದಳು ಮಾಡ್ತಾಯಿದ್ರು. ಅತಿ ಹೆಚ್ಚು ಕೋಮುಗಲಭೆಗಳಾಗಿರೋದು ನಮ್ಮ ದೇಶದಲ್ಲಿ BJP ಸರ್ಕಾರ ಬಂದ ಮೇಲೆ. ನಮ್ಮ ಬಾರ್ಡ್ರಲ್ಲಿ ಅತಿ ಹೆಚ್ಚು ಜನ ಸತ್ತಿರ್ತಕ್ಕಂಥದ್ದು ನಮ್ಮ ಯೋಧರು BJP ಬಂದ ಮೇಲೆ. ಪಾಕಿಸ್ತಾನ ಮತ್ತು ಚೈನಾ ನಮಗೂ ಅವ್ರಿಗೂ ಚಕಮಕಿ ಆಗುತ್ತಲ್ಲ, ಅತಿ ಹೆಚ್ಚು ಆಗಿರ್ತಕ್ಕಂಥದ್ದು BJP ಕಾಲದಲ್ಲಿ. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಸಾಮರಸ್ಯವನ್ನು ಕಾಪಾಡಿಕೊಳ್ಳುತ್ತೆ. ಆಡಳಿತ ಪಕ್ಷದಲ್ಲಿದ್ದಾಗ ಯಾವ ರೀತಿ ಆಡಳಿತ ಮಾಡಿದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರಾ, ಯಾರು BJPಯವರು. ಮತ್ತು ಈಗ ಹರಿಶ್ಚಂದ್ರ ಥರ ಪೋಸ್ ಕೊಡ್ತಾ ಇದ್ದಾರೆ ಅಷ್ಟೇ. ಭಾಳಷ್ಟು ಜನ ಈ BJP ಮುಖಂಡರುಗಳು ಶೀಘ್ರಗತಿಯಲ್ಲಿ ನಮ್ಮ ಸರ್ಕಾರ ಬಂದ ತಕ್ಷಣ ತನಿಖೆಗಳು ಮಾಡಿಬಿಟ್ಟಿದ್ರೆ ಭಾಳ ಜನ ಜೈಲಲ್ಲಿರೋರು. ಅವ್ರು ಕನಸು ಕಾಣ್ತಾ ಇದ್ದಾರೆ CM ಆದಾಗನೇ ವಿಜಯೇಂದ್ರ, ಏನಪ್ಪ ಅಶೋಕ್ ಅವರು DCM ಆದಾಗ ಇನ್ನೊಂದ್ಸಲ ಅವ್ರು ಕನಸು ಕಾಣ್ತಾ ಇದ್ದಾರೆ. ಅದೇ ರೀತಿ CT Ravi ಅವರು ಹೋಮ್ ಮಿನಿಸ್ಟರ್ ಆದಂಗೆ ಈ ಥರ ಎಲ್ಲ ಕನಸು ಕಾಣ್ತಾ ಇದ್ದಾರೆ. ಕನಸು ಕಾಣೋದಕ್ಕೇನು ಕಾಸು ಕೊಡಬೇಕಾ? ಕನಸು ಕಾಣಲಿ ಬಿಡಿ. ಇನ್ನು 4 ವರ್ಷ ಅಲ್ಲ, ಇನ್ನು 9 ವರ್ಷ ಕಾಲ ಇವರೆಲ್ಲ ವಿರೋಧ ಪಕ್ಷದಲ್ಲೇ ಇರ್ತಾರೆ.
ಶಾಸಕ ಮುನಿರತ್ನ ಬಂಧನ ರಾಜಕೀಯ ಪ್ರೇರಿತ ಅಂತ ಹೇಳಿ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ.
ಮುನಿರತ್ನ ಅವರ ಬಂಧನ
BJPಯವ್ರ ಮಾತಿಗೆ ಬೆಲೆ ಇಲ್ಲ. ನೀವೇನೋ ಟಿವಿಲಿ ತೋರಿಸ್ತೀರ ಅಂತ ಅವ್ರು ಮಾತಾಡ್ತಾರೆ. ನೀವು ತೋರಿಸ್ಲಿಲ್ಲ ಅಂದರೆ ಯಾರೂ ಮಾತಾಡಲ್ಲ ಅವರು. ನೀವು ಟಿವಿಲಿ ತೋರಿಸ್ತೀರಲ್ಲಪ್ಪ, ಅದಕ್ಕೆ BJPಯವರು ಎಲ್ಲ ಮಾತಾಡ್ತಾರೆ. ನೀವು ತೋರಿಸ್ಲಿಲ್ಲ ಅಂದರೆ ಅವ್ರು ಮಾತಾಡ್ತಾರಾ? BJP ಅಂದರೆ ಬುರುಡೆ ಜನರ ಪಕ್ಷ ಅಂತ ನಾನು ಭಾಳ ವರ್ಷಗಳಿಂದ ಹೇಳ್ತಾ ಇದ್ದೀನಿ. ಸುಳ್ಳು ಹೇಳೋದ್ರಲ್ಲಿ ಅವರು ನೀರು ಕುಡ್ದಂಗೆ. ಆ ಸುಳ್ಳು ಹೇಳಿಲ್ಲ ಅಂದರೆ ತಿಂದಿರೋ ಅನ್ನ ಜೀರ್ಣ ಆಗಲ್ಲ ಅವ್ರಿಗೆ. ಆದ್ದರಿಂದ ಮುನಿರತ್ನಮ್ಮವ್ರಿಗಾಗಲಿ ಅಥವಾ ಹಾಸನದ ಘಟನೆಗಳಾಗಲಿ ನಮ್ಮ ಕಾಂಗ್ರೆಸ್ಗೂ ಅದಕ್ಕೂ ಏನು ಸಂಬಂಧ ಅಲ್ವಾ? ಯಾವ ಸಂಬಂಧನೂ ಇಲ್ಲ.
ಅಲ್ಲ, ಮೂಡ ಹಗರಣ ಮತ್ತು ಕಾಂಗ್ರೆಸ್ನ ಹಗರಣಗಳ ಮುಚ್ಚಾಕೋದಕ್ಕೆ ಇದು ಅಸ್ತ್ರವಾಗಿ ಬಳಸ್ಕೊತಾ ಇದಾರೆ ಅಂತ.
ಈಗ ಮೂಡ ಹಗರಣಕ್ಕೂ ಇದಕ್ಕೂ ಏನು ಸಂಬಂಧ? ಒಂದಕ್ಕೊಂದು ಸಂಬಂಧನೇ ಇಲ್ಲ. ಮೂಡ ಹಗರಣ ಈಗಾಗಲೇ ಕೋರ್ಟಲ್ಲಿದೆ, ತೀರ್ಪು ಬರಬೇಕಷ್ಟೆ. ಅಥವಾ ಮುನಿರತ್ನಮ್ಮವ್ರಿಗೆ ಈ ರೀತಿ ಯಾರನ್ನ ಮಾತಾಡಿ ಅಂತ ನಾವೇನಾರು ಹೇಳ್ಕೊಟ್ಟಿದ್ವಾ? ಅಥವಾ ಅದು ಹಾಸನದಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ಈ ಥರ ಮಾಡ್ರಿ ಅಂತ ಯಾರನ್ನ ಹೇಳಿದ್ರಾ?
ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ಪ್ರಕರಣ ಅಂದರೆ ಏನು, ಕಾಂಗ್ರೆಸ್ನವರು ಒಂದು ಸಮುದಾಯವನ್ನು ಓಲೈಸೋದ್ರಿಂದ ಈ ರೀತಿ ಘಟನೆಗಳಾಗತ್ತೆ ಅಂತ ಹೇಳ್ತಾರೆ, ಹೌದಾ ಸರ್?
ಈಗ ಇದರಲ್ಲಿ ಉತ್ತರ ಪ್ರದೇಶದಲ್ಲಿ ಮತ್ತು ಬೇರೆ ಬೇರೆ BJP ರಾಜ್ಯಗಳು ಇದ್ದಾರಲ್ಲ, ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಈ ರೀತಿ ಘಟನೆಗಳು ನಡೀತಿಲ್ವಾ? ನಡೀತಾ ಇದೆ ಇಲ್ವೋ? ಇದೇ BJP ಸರ್ಕಾರ ಇದ್ದಾಗ 4 ವರ್ಷ ಪೊಲೀಸ್ ನೈತಿಕಗಿರಿ ಯಾರು ಮಾಡ್ತಾಯಿದ್ರು? BJP ಕಾರ್ಯಕರ್ತರೇ ಮಾಡ್ತಾಯಿದ್ರು, ಬಜರಂಗದಳು ಮಾಡ್ತಾಯಿದ್ರು. ಅಲ್ಲೆಲ್ಲ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಅಲ್ಲೆಲ್ಲ ಹೋಗಿ ಪಾರ್ಕ್ಗಳಲ್ಲಿ ಯಾರನ್ನ ಕೂತಿದ್ರೆ ಅವ್ರನ್ನ ಹಿಡ್ಕೊಂಡು ಹೊಡಿಯೋದು, ಮತ್ತು ಇದರಲ್ಲಿ ಪಬ್ಗಳಲ್ಲಿ ಅಲ್ಲೋಗಿ ಹೊಡೆದಿದ್ದು, ಗಲಾಟೆ ಮಾಡಿದ್ದು BJPಯವರೇ ಅಲ್ವಾ?
ಇಲ್ಲಿ ನಾಗಮಂಗಲದಲ್ಲಿ PFIನ ಕೈವಾಡ ಕೂಡ ಇದೆ ಅಂತ ಹೇಳ್ತಾರೆ
ಅವರ ಅಲ್ಲ, ಯಾರೇ ತಪ್ಪು ಮಾಡಲಿ ನಮ್ಮ ಸರ್ಕಾರ ಕ್ರಮ ತಗೊಳ್ಳುತ್ತೆ. ನಮ್ಮ ಕಾಂಗ್ರೆಸ್ನವ್ರು ತಪ್ಪು ಮಾಡಿದ್ರು ಬಿಡೋದಿಲ್ಲ.
ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ ರಾಜ್ಯದಲ್ಲಿ ಕೋಮು ಗಲಭೆ ಸೃಷ್ಟಿ ಆಗ್ತದೆ ಸೋಮಣ್ಣ ಅವರು ಹೇಳ್ತಾ ಮಾತಿದು, ಕೇಂದ್ರ ಸಚಿವರು.
ಈಗ ಅವರು ಸೋಮಣ್ಣವರು ಹಾರಕೆ ಉತ್ತರ ಕೊಟ್ಟವರಷ್ಟೇ. ಈಗ ನಾವೊಂದು ಸ್ಟ್ಯಾಟಿಸ್ಟಿಕ್ಸ್ ತೊಗೊಳ್ಳೋಣ. ಆ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಅತಿ ಹೆಚ್ಚು ಕೋಮು ಗಲಭೆಗಳಾಗಿರೋದು ನಮ್ಮ ದೇಶದಲ್ಲಿ BJP ಸರ್ಕಾರ ಬಂದ ಮೇಲೆ. ಆಮೇಲೆ ಅಲ್ಲಿ ನಮ್ಮ ಬಾರ್ಡ್ರಲ್ಲಿ ಅತಿ ಹೆಚ್ಚು ಜನ ಸತ್ತಿರ್ತಕ್ಕಂಥದ್ದು ನಮ್ಮ ಯೋಧರು BJP ಬಂದ ಮೇಲೆ. ಪಾಕಿಸ್ತಾನ ಮತ್ತು ಚೈನಾ ನಮಗೂ ಅವ್ರಿಗೂ ಚಕಮಕಿ ಆಗುತ್ತಲ್ಲ, ಅತಿ ಹೆಚ್ಚು ಆಗಿರ್ತಕ್ಕಂಥದ್ದು BJP ಕಾಲದಲ್ಲಿ. ದೇಶದಲ್ಲೇ ಅತಿ ಹೆಚ್ಚು ಕೋಮು ಗಲಭೆಗಳಾಗ್ತಾ ಇರ್ತಕ್ಕಂಥದ್ದು BJP ಅಧಿಕಾರಕ್ಕೆ ಬಂದ ಮೇಲೆ. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಸಾಮರಸ್ಯವನ್ನು ಕಾಪಾಡ್ಕೊಳ್ಳುತ್ತೆ. ಕಾಂಗ್ರೆಸ್ ಪಕ್ಷ ಯಾರಿಗೂ ಕೂಡ ಎತ್ಕಟ್ಟೋದು, ಚಿವುಟೋದು ಅದೆಲ್ಲ ಏನೂ ಮಾಡೋದಿಲ್ಲ. ಆಮೇಲೆ ನಮ್ಮ ಸರ್ಕಾರ ಯಾರೇ ತಪ್ಪು ಮಾಡಲಿ, ನಮ್ಮ ಪಕ್ಷದವ್ರು ತಪ್ಪು ಮಾಡಿದ್ರು ಕೂಡ ಬಲಿ ಹಾಕಿ ಅಂತ ನಾನು ಹಿಂದೆ ಗೃಹ ಮಂತ್ರಿ ಆಗಿದ್ದಾಗಲೇ ನಾನು ಭಾಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿದ್ದೆ. ಈಗಲೂ ಅಷ್ಟೇ, ಯಾರೇ ತಪ್ಪು ಮಾಡಲಿ ನಾವೇನು ಹಿಂದೆ ಮುಂದೆ ನೋಡೋಕ್ಕೋಗಲ್ಲ. ನಮ್ಮ ಪಕ್ಷದವ್ರು ಮಾಡಿದ್ರು ತಪ್ಪೆ, PFIನವ್ರು ಮಾಡಿದ್ರು ತಪ್ಪೆ, BJPಯವ್ರು ಮಾಡಿದ್ರು ತಪ್ಪೆ.
CT Ravi ಅವರು ಒಂದು ಮಾತು ಹೇಳ್ತಾರೆ ಸರ್, ಈ ಸರ್ಕಾರ ದೀಪಾವಳಿ ಅದರೊಳಗೆ ಬಿದ್ದೋಗುತ್ತೆ, ದೀಪಾವಳಿ ಗಂಟ ಈ ಸರ್ಕಾರ ಕಾಯಿಸಿದೆ ಅಂತ ನೆನ್ನೆ
ಯಾರಪ್ಪ ಹೇಳಿದ್ದು?
CT Ravi.
CT Ravi.
CT ರವಿನಾ? CT Ravi, Eshwarappa ಅವರು, ಯತ್ನಾಳ್ ಅವರು, ಆಮೇಲೆ ಇನ್ಯಾರಪ್ಪ, ಅಶೋಕ್ ಅವರು. ಸುಮ್ಮನೆ ನೀವು ಮಾಧ್ಯಮದವರು, ನೀವು ಅವ್ರು ತೋರಿಸ್ತಿರಲ್ಲ, ಅದಕ್ಕೆ ಅವ್ರು ಮಾತಾಡ್ತಾರಷ್ಟೇ.
ಸರ್. ನೀವೇ ವಿರೋಧ ಪಕ್ಷ ಸ್ಥಾನ ಕೊಟ್ಟಿರೋದು ಸರ್, ಅಧಿಕೃತವಾಗಿ ಮಾಧ್ಯಮದವ್ರು ಕೊಟ್ಟಿರೋದಲ್ಲ, ವಿರೋಧ ಪಕ್ಷ ಸ್ಥಾನ ನೀವೇ ಕೊಟ್ಟಿರೋದು ಸರ್.
ಅಲ್ಲ, ನೀವು ತೋರಿಸಲಿಲ್ಲ ಅಂದರೆ ನೀವು ಅವ್ರು ಮಾತಾಡೋದೇ ಇಲ್ಲ. ನೀವು TVಗಳಲ್ಲಿ ತೋರಿಸ್ತೀರಲ್ಲ, ಅವರು ಹೇಳಿದ್ದನ್ನು ನೀವು ಬರೀತೀರಲ್ಲ, ಆದ್ದರಿಂದ ಅವರು ಮಾತಾಡ್ತಾರೆ ಅಷ್ಟೇ. ಅವರೆಲ್ಲ ಅವರ ಆಡಳಿತ ಪಕ್ಷದಲ್ಲಿದ್ದಾಗ ಯಾವ ರೀತಿ ಆಡಳಿತ ಮಾಡಿದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರ, ಯಾರು BJPಯವರು. ಮತ್ತು ಈಗ ಹರಿಶ್ಚಂದ್ರ ಥರ ಪೋಸ್ ಕೊಡ್ತಾ ಇದ್ದಾರೆ ಅಷ್ಟೇ. ಭಾಳಷ್ಟು ಜನ ಈ BJP ಮುಖಂಡರುಗಳು ಶೀಘ್ರಗತಿನಲ್ಲಿ ನಮ್ಮ ಸರ್ಕಾರ ಬಂದ ತಕ್ಷಣ ತನಿಖೆಗಳು ಮಾಡಿಬಿಟ್ಟಿದ್ರೆ ಭಾಳ ಜನ ಜೈಲಲ್ಲಿರೋರು, ಇಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ.
ರಾಜ್ಯದಲ್ಲಿ ಸರ್ಕಾರ ಹದಗೆಟ್ಟಿದೆ, ರಾಜ್ಯಪಾಲರು ಕೂಡಲೇ ಇದನ್ನ ಏನು ವಜಾ ಮಾಡ್ಬೇಕಂತೇಳಿ ಸಾರಾ ಮಹೇಶ್ ಅವರು ಒಂದು ಇವತ್ತು ಪತ್ರಿಕೆ ಹೇಳಿದಂಥದ್ದು.
ಸಾರಾ ಮಹೇಶು ಅವ್ರು ಮತ್ತೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಅಲ್ವಾ?
ಸರ್
ದೇಶದಲ್ಲೇ ಹದಗೆಟ್ಟಿದೆ ಅಂತ ನಾನು ಹೇಳ್ತೀನಪ್ಪ.
ಸರ್ ಪದೇ ಪದೇ
ಕಾನೂನು ಈಗ ಬುಲ್ಡೋಜರ್ ಸಂಸ್ಕೃತಿ ಯಾರ ಕಾಲದಲ್ಲಪ್ಪ ಪ್ರಾರಂಭ ಆಗಿದ್ದು? ಇದೇನು ಸಂವಿಧಾನದಲ್ಲಿದೆಯಾ ಬುಲ್ಡೋಜರ್ ತೊಗೊಂಡೋಗಿ ಮನೆಗಳು ಹೊಡೀರಿ ಅಂತ ಹೇಳೋದು ಅಲ್ವಾ?
ಬೆಂಗಳೂರಿನ ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಪದೇ ಪದೇ ಅಕ್ರಮಗಳು ಬಯಲಿಗೆ ಬರ್ತಾನೆ ಇದ್ದಾವೆ. ಯಾಕೆ ಅದನ್ನ ನಿಯಂತ್ರಣ ಮಾಡೋದಕ್ಕಾಗಲ್ವಾ? ಅಂದ್ರೆ ಗೃಹ ಸಚಿವರು ಹೇಳ್ತಾರೆ,
ಈಗ ನಮ್ಮ ಕಾಲದಲ್ಲಿ ಇದೆಲ್ಲ ಆಚೆ ಬರುತ್ತೆ, BJPಯವ್ರ ಕಾಲದಲ್ಲಿ ಆಚೆನೇ ಬರ್ತಿರಲ್ಲ, ಎಲ್ಲ ಮುಚ್ಚಿಟ್ಕೊಳ್ಳೋರು. ನೋಡಿ, ನಾವು ಆ ಥರ ಏನು ಮುಚ್ಚಿಟ್ಕೊಳ್ಳೋಕೆ ಹೋಗಲ್ವಲ್ಲ. ನೋಡಿ, ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ, ಟ್ರಾನ್ಸ್ಫರ್ಸ್ ಮಾಡಿದ್ದೀವಿ ಅಲ್ವಾ? ಇದೆಲ್ಲ BJPಯವ್ರ ಕಾಲದಲ್ಲೂ ನಡೀತಾ ಇತ್ತು, ಆದರೆ ಅವರೆಲ್ಲ ಮುಚ್ಚಿಟ್ಕೊಳ್ಳೋರು. ನಾವು ಮುಚ್ಚಿಡೋಕೆ ಹೋಗೋದಿಲ್ಲ. ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ, ಅದರಿಂದ ಆಚೆ.
ಅಂದ್ರೆ ಜೈಲಿ
ಸರ್, ಮಂಡ್ಯದಲ್ಲಿ ಗಲಭೆ ಆದ್ಮೇಲೆ ಕುಮಾರಸ್ವಾಮಿ, ಕೇಂದ್ರ ಸಚಿವ ಕುಮಾರಸ್ವಾಮಿ ಎರಡನೇ ಬಾರಿ ನಾಳೆ ಭೇಟಿ ಕೊಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ನಿಮ್ಮ
ಈಗ ಕೇಂದ್ರದ ಅವರು ಸಚಿವರು, ಅವ್ರ ಕ್ಷೇತ್ರ, ಅದೇನು ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ, ಕೊಡಲಿ ಬಿಡಿ. ಆದರೆ ಅಲ್ಲಿ ಹೋಗಿ ಶಾಂತಿ ನೆಲೆಸುವಂಥ ಕೆಲಸ ಮಾಡಿ.
ರಾಜ್ಯದಲ್ಲಿ ಸಿಎಂ
ಚನ್ನಪಟ್ಟಣ ಬೈ ಎಲೆಕ್ಷನ್ ಬಗ್ಗೆ ಸರ್, ಚನ್ನಪಟ್ಟಣ ಬೈ ಎಲೆಕ್ಷನ್ ಬಗ್ಗೆ ಆಚಾರ್ಯ ಅಭ್ಯರ್ಥಿ ಕೊಡ್ತಾ DK Suresh ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದು
ಈಗ ಅದು ಎಲೆಕ್ಷನ್ ಡಿಕ್ಲೇರ್ ಆದಮೇಲೆ ಯಾರು ನಮ್ಮ ಅಭ್ಯರ್ಥಿ ಅಂತ ನಾವು ಆಮೇಲೆ ಹೇಳ್ತೀವಿ. BJPಯವರು JDSನವರು ಯಾರು ನಿಲ್ಲಿಸ್ತಾರೋ ನಮ್ಗೆ ಗೊತ್ತಿಲ್ಲ. ಚುನಾವಣೆ ಡಿಕ್ಲೇರ್ ಆಗಲಿ ಫಸ್ಟು.
ಸಿಎಂ ಕುರ್ಚಿ ಅಲ್ಲಾಡ್ತದೆ ಅಂತ ಹೇಳಿ ವಿಜಯೇಂದ್ರ ಹೇಳುತ್ತೆ ಮಾತು.
ಯಾರು?
ವಿಜಯೇಂದ್ರ
ಓ, ಅವ್ರು ಕನಸು ಕಾಣ್ತಾ ಇದ್ದಾರೆ CM ಆದಾಗೇ ವಿಜಯೇಂದ್ರ. ಏನಪ್ಪ, ಅಶೋಕ್ ಅವರು DCM ಆದಾಗ ಇನ್ನೊಂದ್ಸಲ ಅವ್ರು ಕನಸು ಕಾಣ್ತಾ ಇದ್ದಾರೆ. ಅದೇ ರೀತಿ CT Ravi ಅವರು ಹೋಮ್ ಮಿನಿಸ್ಟರ್ ಆದಂಗೆ ಈ ಥರ ಎಲ್ಲ ಕನಸು ಕಾಣ್ತಾ ಇದ್ದಾರೆ. ಕನಸು ಕಾಣೋದಕ್ಕೇನು ಕಾಸು ಕೊಡಬೇಕಾ? ಕನಸು ಕಾಣಲಿ ಬಿಡಿ. ಇನ್ನು 4 ವರ್ಷ ಅಲ್ಲ, ಇನ್ನು 9 ವರ್ಷ ಕಾಲ ಇವರೆಲ್ಲ ವಿರೋಧ ಪಕ್ಷದಲ್ಲೇ ಇರ್ತಾರೆ. ಶೀಘ್ರಗತಿಯಲ್ಲಿ ಅವ್ರ ಮೇಲಿರ್ತಕ್ಕಂಥ ಆಪಾದನೆಗಳೆಲ್ಲ ತನಿಖೆ ಮಾಡಿಬಿಟ್ರೆ ಅರ್ಧ ಜನ ಜೈಲಿಗೆ ಹೋಗ್ತಾರೆ.
ಒನ್ ನೇಷನ್ ಒನ್ ನೋಟ್ಗೆ ನಿಮ್ಮ ಬೆಂಬಲ ಕೊಡ್ತೀರಾ ಸರ್?
ಇವತ್ತು.
ಪ್ರಾಕ್ಟಿಕಲಾಗಿ ಆಗಲ್ಲ ಅದು. ಈಗ ಒನ್ ನೇಷನ್ ಒನ್ ಎಲೆಕ್ಷನ್ನು, ಒಂದ್ಸಲ ಎಲೆಕ್ಷನ್ಸ್ ಆಗುತ್ತೆ, ನಾಳೆ ಯಾವುದೋ ಒಂದು ಸರ್ಕಾರ ಕಿತ್ತಾಕ್ತಾರೆ ಅಥವಾ ಪಕ್ಷಾಂತರದಿಂದ ಸರ್ಕಾರ ಬಿದ್ದೋಗ್ಬಿಡುತ್ತೆ. ಅವಾಗೇನಪ್ಪ ಮಾಡ್ತೀರಾ?